ಹಾಯ್ ಫ್ರೆಂಡ್ಸ್, ನಾನಿದ್ದೀನಿ ನಿಮ್ಮ ಅಂಬರೀಶ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು Dress changing ಎಫೆಕ್ಟ್ನ ಹೇಗೆ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ಹೇಳ್ತೀನಿ, ನೋಡೋಣ ಬನ್ನಿ. ನಾವು ಈ Dress changing ಎಫೆಕ್ಟ್ನ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲ್ ನಮಗೆ ಬೇಕು ಕೈನ್ ಮಾಸ್ಟರ್ ಅಪ್ಲಿಕೇಶನ್. ಸೊ ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ಡಿಸ್ಕ್ರಿಪ್ಷನ್ನಿಂದ ಇದನ್ನು ನೀವು ಡೌನ್ಲೋಡ್ ಮಾಡ್ಬೋದು. ಕೈನ್ ಮಾಸ್ಟರ್ ಅಪ್ಲಿಕೇಶನ್ನ ಡೌನ್ಲೋಡ್ ಆದಮೇಲೆ ಇನ್ಸ್ಟಾಲ್ ಮಾಡಿಕೊಂಡು ಇದನ್ನು ಓಪನ್ ಮಾಡಿ. ಓಪನ್ ಆದಮೇಲೆ ಫ್ರೆಂಡ್ಸ್, ಈ ಥರ ಇಲ್ಲಿ ಆ್ಯರೋ ಮಾರ್ಕ್ ಮೇಲೆ ಪ್ಲಸ್ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಎಂಟಿ ಪ್ರಾಜೆಕ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಮೀಡಿಯಾ ಬ್ರೌಸರ್ನಲ್ಲಿ ಹೋಗಿ ನಾವು ಒರಿಜಿನಲ್ ಆಗಿ ರೆಕಾರ್ಡ್ ಮಾಡ್ಕೊಂಡಿರೋ ವಿಡಿಯೋನ ಸೆಲೆಕ್ಟ್ ಮಾಡಬೇಕು. ಈ ಒಂದು ವಿಡಿಯೋನ ಮಾಡಬೇಕಾದ್ರೆ ಇಂಪಾರ್ಟೆಂಟಾಗಿ ಮಾಡಬೇಕಾಗಿರೋದು ಏನೆಂದರೆ, ಕ್ಯಾಮ್ರಾನ ಒಂದೇ ಕಡೆ ಫಿಕ್ಸ್ ಮಾಡಬೇಕು. ಆ್ಯಂಡ್ ನಾವು ಒಂದು ಮಾರ್ಕನ್ನು ಮಾಡಿಕೊಂಡು ಆ ಒಂದೇ ಸ್ಥಳದಲ್ಲಿ ನಿಂತ್ಕೊಂಡು ಬಟ್ಟೆ ಒಂದು ಚೇಂಜ್ ಮಾಡೋ ಪೋರ್ಷನ್ನ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಪೋರ್ಷನ್ ಬೇಕು ಅದನ್ನು ನಾನು ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಈ ಟ್ರಿಮ್ ಆಪ್ಷನ್ನಲ್ಲಿ ಹೋಗಿ ಈ ಥರ ನಮ್ಗೆ ಎಷ್ಟು ಕ್ಲಿಪ್ ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಪ್ಲಿಟ್ ಮಾಡಬೇಕು ಫ್ರೆಂಡ್ಸ್. ಸ್ಪ್ಲಿಟ್ ಮಾಡಿದ್ಮೇಲೆ ಈ ಒಂದು ನಾವು ಸೆಲೆಕ್ಟ್ ಮಾಡಿರೋ ಒಂದು ಪೋರ್ಷನ್ ಕಟ್ ಆಗುತ್ತೆ. ಸೊ ನೆಕ್ಸ್ಟ್ ಇದಾದಮೇಲೆ ಮತ್ತೆ ನಮಗೆ ಯಾವ ಒಂದು ಕ್ಲಿಪ್ ಬೇಕು ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿರೋದೆಲ್ಲ ಇದೆ. ಸೊ ಇದನ್ನೆಲ್ಲ ರಿಮೂವ್ ಮಾಡಬೇಕಲ್ವಾ, ನಮಗೆ ಬೇಕಾಗದೇ ಇರೋ ಪೋರ್ಷನ್ನ ನಾವು ಡಿಲೀಟ್ ಮಾಡಬೇಕಲ್ವಾ. ಸೊ ಈ ಥರ ಫ್ರೆಂಡ್ಸ್, ನಮಗೆ ಎಷ್ಟು ಕ್ಲಿಪ್ಸ್ಗಳು ಬೇಕು ಅಷ್ಟನ್ನು ಅಡ್ಜಸ್ಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಬೇಕಾಗದೇ ಇರೋ ಪಾರ್ಟನ್ನು ರಿಮೂವ್ ಮಾಡಬೇಕು. ಈ ಥರ ಮಾಡಿ ನಾವು ಫೈನಲಿ ನಮ್ಮ ಒಂದು ವಿಡಿಯೋನ ಪ್ಲೇ ಮಾಡಿದಾಗ ನಮಗೆ ಆ ಥರ ಒಂದು Magical Dress changing effect ಕಾಣುತ್ತೆ. ನನ್ನ ಈ video ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.